ಅಂಗಡಿಯಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಾಯಿದ್ರು ಇವರು. ಯಾರು? ಸ್ವತಃ MLA ಆದ NA Haris ಅವರು. ಮಾಡಿದ್ರೆ ಎಲ್ಲರಿಗೂ ನೋಟಿಸ್ ಕೊಡಬೇಕು, ಎಲ್ಲರನ್ನೂ ಎತ್ತಿಸ್ಬೇಕು, ಎಲ್ಲರನ್ನೂ ವೆಕೆಟ್ ಮಾಡಬೇಕು, ಇಲ್ಲಾಂದರೆ ಯಾರಿಗೂ ಟಚ್ ಮಾಡ್ಬಾರ್ದು. ಇದ್ರೀಸ್ ಬೈ ಇವರು ಬಂದ್ಬಿಟ್ಟು BJP ಒಬ್ಬರು ಕಾರ್ಯಕರ್ತರು, ಒಂದು ಲೀಡರ್ ಆಗಿದ್ದಾರೆ. ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ಏನರ್ಥ? ತಪ್ಪಿದ್ರೆ ಅವ್ರು ನೋಟಿಸ್ ಕೊಡಬೇಕು, ನೋಟಿಸ್ ಮೇಲೆ ಅವರು ಆ್ಯಕ್ಟ್ ಮಾಡ್ತಾರೆ. ಕೋರ್ಟಲ್ಲಿ ಆರ್ಡರ್ಸ್ ತೊಗೊಂಡಿದ್ರು ಇದನ್ನು ಪರ್ಟಿಕ್ಯುಲರ್ ಇವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಏನರ್ಥ? ಶಾಸಕರಾದ ಹ್ಯಾರಿಸ್ ಅವರಿಗೆ ಒಂದು ಶಾಸಕ ಸ್ಥಾನಕ್ಕೆ ಘನತೆ ತರಲ್ಲ. ಶಾಸಕರಿಗೂ ಒಂದು ಮನವಿ ಮಾಡ್ತೀನಿ ಈ ಒಂದು ಮಾಧ್ಯಮ ಮುಖಾಂತರ, ಈ ಥರ ಒಬ್ಬ ಕಾರ್ಯಕರ್ತರನ್ನ, ಒಬ್ಬ ಸಮಾಜ ಸೇವಕರನ್ನ ಟಾರ್ಗೆಟ್ ಮಾಡೋದು ಬಿಡಿ. ನೀವು ರೋಡಲ್ಲಿ 108 ಕೆಲಸಗಳಿದೆ, ಅದನ್ನು ಕೆಲಸ ಮಾಡಿ. ಸರ್, ಇವಾಗ ಈ ಒಂದು ಅಂಗಡಿಗಳು ಬಂದು ಒಂದು 30-40 ವರ್ಷದಿಂದ ಇಲ್ಲಿರೋರು. ಇರೋದ್ರಲ್ಲಿ ಇಲ್ಲಾಂದರೆ ಒಂದು 30-40 ಅಂಗಡಿಗಳಿದೆ. ಅಂಗಡಿಯಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಾಯಿದ್ರು ಇವರು. ಯಾರು? ಸ್ವತಃ MLA ಆದ NA Haris ಅವರು. ಇವಾಗ ಮಾಡಿದ್ರೆ ಎಲ್ಲರಿಗೂ ನೋಟಿಸ್ ಕೊಡಬೇಕು, ಎಲ್ಲರನ್ನೂ ಎತ್ತಿಸ್ಬೇಕು, ಎಲ್ಲರನ್ನೂ ವೆಕೆಟ್ ಮಾಡಬೇಕು, ಇಲ್ಲಾಂದರೆ ಯಾರಿಗೂ ಟಚ್ ಮಾಡ್ಬಾರ್ದು. ಪರ್ಟಿಕ್ಯುಲರಾಗಿ ಇದ್ರೀಸ್ ಬೈ ಇವರು ಬಂದ್ಬಿಟ್ಟು BJP ಒಬ್ಬರು ಕಾರ್ಯಕರ್ತರು, ಒಂದು ಲೀಡರ್ ಆಗಿದ್ದಾರೆ. ಅವ್ರನ್ನ ಟಾರ್ಗೆಟ್ ಮಾಡಿದ್ರೆ ಏನರ್ಥ? ಆಯಿತು, ಟಾರ್ಗೆಟ್ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ, ಅವ್ರು ತಪ್ಪಿದೆ ಅಂತ ಇಟ್ಕೊಳ್ಳೋಣ. ತಪ್ಪಿದ್ರೆ ಅವ್ರು ನೋಟಿಸ್ ಕೊಡಬೇಕು, ನೋಟಿಸ್ ಮೇಲೆ ಅವರು ಆ್ಯಕ್ಟ್ ಮಾಡ್ತಾರೆ. ಇವರು ಆಲ್ರೆಡಿ ಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲಿ ಒಂದು ಆರ್ಡರ್ ತೊಗೊಂಡಿದ್ದಾರೆ, ಯಾವುದೇ ಆದ ಒಂದು ಗೌರ್ಮೆಂಟ್ ಅಫಿಷಿಯಲ್ಸು ಇಂಟರ್ಫಿಯರ್ ಆಗಬಾರ್ದು ಅಂದ್ಬಿಟ್ಟು. ಇಂಟರ್ಫಿಯರ್ ಆಗಬಾರ್ದು ಅಂತ ಗೌರ್ಮೆಂಟ್ ಒಂದು ಇದು ಕೋರ್ಟಲ್ಲಿ ಆರ್ಡರ್ಸ್ ತೊಗೊಂಡಿದ್ರು ಇದನ್ನು ಪರ್ಟಿಕ್ಯುಲರ್ ಇವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಏನರ್ಥ? ಇವರು ಕೋರ್ಟ್ ಅಗೇನ್ಸ್ಟ್ ಹೋಗ್ತಾರಾ? ಯಾವ ರೀತಿ ನ್ಯಾಯ ಇದು? ಇದು ನನಗೆ ತಿಳಿದಂಗೆ ಶಾಸಕರಾದ ಹ್ಯಾರಿಸ್ ಅವರಿಗೆ ಆ ಒಂದು ಶಾಸಕ ಸ್ಥಾನಕ್ಕೆ ಘನತೆ ತರಲ್ಲ. ದಯವಿಟ್ಟು ಶಾಸಕರಿಗೂ ಒಂದು ಮನವಿ ಮಾಡ್ತೀನಿ ಈ ಒಂದು ಮಾಧ್ಯಮ ಮುಖಾಂತರ, ಈ ಥರ ಒಬ್ಬ ಕಾರ್ಯಕರ್ತರನ್ನ, ಒಬ್ಬ ಸಮಾಜ ಸೇವಕರನ್ನ ಟಾರ್ಗೆಟ್ ಮಾಡೋದು ಬಿಡಿ. ನೀವು ರೋಡಲ್ಲಿ 108 ಕೆಲಸಗಳಿದೆ, ಅದನ್ನು ಕೆಲಸ ಮಾಡಿ. ಮಳೆ ಬಂದಾಗ, ಫ್ಲಡ್ ಬಂದಾಗ ಆಲ್ರೆಡಿ ನೀವು ಮಾಧ್ಯಮದ ಮೂಲಕ ಬೈಸ್ಕೊಂಡಿದ್ದೀರ, ಜನಗಳು ಬೈತಾ ಇದ್ದಾರೆ. ಆದರೂ ನಿಮಗೆ ಜವಾಬ್ದಾರಿ ಇಲ್ದಿರ ಸುಮ್ಮನೆ ಸುತ್ಕೊಂಡು ನೀವು ಮಳೆ ಬಂದು ಫ್ಲಡ್ ಬಂದಮೇಲೆ ಕೆಲಸ ಮಾಡ್ಸಿರ, ಬೈಕ್ ಒಂದು ರ್ಯಾಲಿ ರೌಂಡ್ ಹೊಡೆದ್ಬಿಟ್ಟು ರ್ಯಾಲಿ ಮಾಡಿಬಿಟ್ಟು ಮುಗ್ದೋಯ್ತು ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟು ಯಾವುದೇ ಕೆಲಸನೂ ಕೈ ತೊಗೊಳ್ದಿರ ಇದು ಮಾಡೋದು ಅದು ತಪ್ಪು. ನೀವು ನಿಮಗೆ ಶಾಸಕರಾಗಿ ಕೆಲಸ ಮಾಡ್ಬೇಕಂದ್ರೆ 24 ಗಂಟೆನೂ ಸಮಯ ಸಾಲಲ್ಲ. ದಯವಿಟ್ಟು ನಾವು ನಿಮ್ಮ ಮನವಿ ಮಾಡೋದೇನೆಂದರೆ, ಒಳ್ಳೆ ಕೆಲಸಗಳು ಮಾಡೋದು ಮಾತ್ರ ಕಲೀರಿ. 4 ಬಾರಿ ನೀವು MLA ಆಗಿರಂತ ನೀವು ಹಿರಿಯ ಒಂದು ಶಾಸಕರಾಗಿ ಗುರುತಿಸ್ಕೊಂಡಿದ್ದೀರ, ಅದಕ್ಕೆ ಘನತೆ ಗೌರವ ಬರೋಂಗೆ ನೀವು ನಡ್ಕೊಳ್ಳಿ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ನಾವು ಹೋರಾಟದ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡಬೇಕಾಗುತ್ತೆ. ದಯವಿಟ್ಟು ಜನಗಳ ಒಂದು ಆಶಾಭಾವನೆಗೆ ತಕ್ಕವಾಗಿ ನಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಮುಂದೆ ಯಾವ್ದಾದ್ರು ಕೋರ್ಟ್ ಆರ್ಡರ್ ಇದ್ದರೆ ಅದಕ್ಕೆ ಗೌರವ ಕೊಡಿ. ಕೋರ್ಟ್ ಆರ್ಡರ್ ಮುಂದೆ ನೀವು ಯಾರೂ ಇಲ್ಲ, ನಾವು ನೀವು ಯಾರು ಕೋರ್ಟ್ ಮುಂದೆ ಎಲ್ಲರೂ ಅವ್ರ ಅಧೀನದಲ್ಲೇ ಬರೋದು. ಕೋರ್ಟ್ ಆರ್ಡರ್ಗೆ ನಾವು ತಲೆ ಬಗ್ಲೇಬೇಕು. ಆದ್ದರಿಂದ ಈವನ್ BDA ಆಫೀಸರ್ಸ್ಗೆ ಒಂದು ಎಚ್ಚರಿಕೆ ಕೊಡೋದು, ಇಂಥ ವಿಷಯಕ್ಕೆ ಕೈ ಇಡಬೇಕಂದ್ರೆ ಶಾಸಕರ ಮಾತು ಕೇಳಬೇಡ್ರಿ. ನಿಮ್ಮ ರೂಲ್ಸ್ ಏನಿದೆ, ರೂಲ್ಸ್ ರೆಗ್ಯುಲೇಷನ್ ಇದೆ, ಅದ್ರ ಪ್ರಕಾರ ನಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ, ಯಾವತ್ತೂ ಅಷ್ಟೇ ಶಾಸಕರು ಸುಪ್ರೀಂ ಇಲ್ಲ, ಶಾಸಕ ಇನ್ಫ್ಲೂಯೆನ್ಸ್ ಬಾಡಿ ಅಷ್ಟೇ. ಎಕ್ಸಿಕ್ಯೂಟಿವ್ ಬಾಡಿ ಬಂದ್ಬಿಟ್ಟು ಆಫೀಸರ್ಸ್ಗೆ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ, ಅದ್ರ ಪ್ರಕಾರ ನಡ್ಕೊಳ್ಳಿ. ಕೋರ್ಟ್ ವಿರೋಧ ಹೋಗ್ಬೇಡಿ. ಕೋರ್ಟ್ ವಿರೋಧ ಹೋದರೆ ಮುಂದಿನ ದಿನದಲ್ಲಿ ಏನು ನೀವು ಅನುಭವಿಸ್ಬೇಕು ಅದನ್ನು ಅನುಭವಿಸಲೇಬೇಕಾಗುತ್ತೆ, ಅದನ್ನು ಅನುಭವಿಸೋಂಗೆ ನಾವು ಮಾಡಲೇಬೇಕಾಗುತ್ತೆ ಅಂತ ಹೇಳಿ ಈ ಒಂದು ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಇವ್ರಿಗೆ ತೊಂದರೆ ಆಗದಿರೋ ಇರೋಕ್ಕೆ ಕೋರ್ಟ್ ಆರ್ಡರ್ ಇದೆ, ಅದ್ರ ಪ್ರಕಾರ ನಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಅಧಿಕಾರಿಗಳು ಕೂಡ ರಾಜಕೀಯ ಒಂದು ಪ್ರಭಾವಕ್ಕೆ ಒಳಗಾಗಿ ಇವ್ರ ಮೇಲೆ ಎಸಗ್ತಾ ಇದೆ, ಪ್ರಾಬ್ಲಮ್ ಮಾಡ್ತಾವ್ರೆ ಅಂತ.
ಸರ್, ಇವಾಗ ಹ್ಯಾರಿಸ್ ಅವರು ಇಲ್ಲಿ ಶಾಸಕರು ಮಾತ್ರವಲ್ಲ, BDA ಅಧ್ಯಕ್ಷರಾಗಿದ್ದಾರೆ. ಆ BDA ಅಧ್ಯಕ್ಷರ ಪವರ್, ಆ ಸ್ಥಾನ ಪವರ್ ಯೂಸ್ ಮಾಡಿಕೊಂಡು ಈಗ ಒಂದು ಕೆಲಸಕ್ಕೆ ಮಿಸ್ಯೂಸ್ ಮಾಡಿಕೊಂಡು ಇದನ್ನು ಮಾಡ್ತಾರೆ. ಅದನ್ನು ನಿಲ್ಲಿಸಬೇಕು. ನಿಲ್ಲಿಸಿಲ್ಲ ಅಂದರೆ ಅವರು ಫಸ್ಟ್ ಆಫ್ ಆಲ್ ಗೌರ್ಮೆಂಟು ಪಕ್ಷ ಯಾವುದನ್ನ ಸ್ಥಾನಮಾನ ಕೊಟ್ಕೊಳ್ಳಿ ಹ್ಯಾರಿಸ್ಗೆ, ಅದ್ರ ಬಗ್ಗೆ ಇದಿಲ್ಲ. ಆದರೆ ಗೌರ್ಮೆಂಟಲ್ಲಿ ಒಂದು BDA ಅಧ್ಯಕ್ಷನ ಸ್ಥಾನ ಕೊಡಬೇಕಂದ್ರೆ ಎಂಥವ್ರು ಕೊಡಬೇಕಂತ ಯೋಚನೆ ಮಾಡಿ ಕೊಡಬೇಕು. ಇಂಥವ್ರಿಗೆಲ್ಲ ಕೊಟ್ಬಿಟ್ರೆ ಯಾವ ರೀತಿ ನಡೀತಂದ್ರೆ ನೀವೇ ಯೋಚನೆ ಮಾಡಿ. ಇದೊಂದು ಎಕ್ಸಾಂಪಲ್ಲು. ಒಬ್ಬರು ಕೋರ್ಟ್ ಆರ್ಡರ್ ಇರೋರನ್ನ, ಒಬ್ಬ ಸಮಾಜ ಸೇವಕರನ್ನ ಟಾರ್ಗೆಟ್ ಮಾಡೋದಂದರೆ ಇಂಥವ್ರನ್ನೆಲ್ಲ BDA chairman ಮಾಡೋದು ಯಾವ ರೀತಿ ನ್ಯಾಯ? ಅದನ್ನು CM ಅವರು ಯೋಚನೆ ಮಾಡಬೇಕು. ಮುಂದಿನ ಅದೆಲ್ಲ ಬರುತ್ತೆ.
ಸರ್, ಅವರೊಬ್ರು ಅಲ್ಪಸಂಖ್ಯಾತರಾಗಿ ಹೊಟ್ಟೆಪಾಡಿಗೆ ಜೀವನ ಮಾಡೋಕ್ಕೋಸ್ಕರ ಇಲ್ಲಿ ಅಂಗಡಿ 30-40 ವರ್ಷಗಳಿಂದ ಇಟ್ಕೊಂಡಿದ್ದಾರೆ. ಬಟ್ ಇಷ್ಟಿದ್ರು ಇವ್ರಿಗೆ ತೊಂದರೆ ಕೊಡ್ತಾವ್ರೆ ಅಂದ್ರೆ ಇವರನ್ನ ಬಿಟ್ಟು ಮೇಲಕ್ಕೆ ಈ ಸಂಬಂಧಪಟ್ಟಂತ ಸಚಿವರಿಗೆ ಅಥವಾ ಮುಖ್ಯಮಂತ್ರಿಗಳ ಗಮನಕ್ಕೆ ತರ ಅಂತ ಪ್ರಯತ್ನ ಏನಾದ್ರು ಮಾಡ್ತೀರಾ?
ಸರ್, ಕೋರ್ಟ್ಗಿಂತ ಮುಖ್ಯಮಂತ್ರಿ ಯಾವ ದೊಡ್ಡವರು? ನಾನು ಹೇಳ್ತಾ ಇರೋದು ಕೋರ್ಟಲ್ಲಿ ಆಲ್ರೆಡಿ ಆರ್ಡರ್ ತೊಗೊಂಡ್ಮೇಲೆ ಇನ್ನೇನಕ್ಕೆ ನಾವು ಯಾರ ಹತ್ರ ಹೋಗ್ಬೇಕು? ಇವ್ರು ಯಾರ ಹತ್ರ ಹೋಗ್ಬೇಕು? ಕೋರ್ಟ್ ಆರ್ಡರ್ ಇದೆ, ಇದರಲ್ಲಿ ಯಾವುದೇ ಆಫೀಸರ್ಸ್ ಇಂಟರ್ಫಿಯರ್ ಆಗಬಾರ್ದು ಅಂದ್ಬಿಟ್ಟು ಆದಮೇಲೆ ಮುಗ್ದೈತಲ್ಲ.
ಕೋರ್ಟ್ ಆದೇಶಕ್ಕೆ ಕಿಮ್ಮತ್ ಕೊಡ್ತಾ ಇಲ್ಲ ಅಂತ ತಾನೇ ಅವಾಗ ಅವಾಗ ಬಂದು ಇವ್ರಿಗೆ ಎದುರಿಸ್ತಾ ಇರ್ತಾರೆ.
ಇವರು ಆಫೀಸರ್ಸ್ ಬಂದು ಆ್ಯಕ್ಷನ್ ತಗೊಳ್ಳಿ, ಆಮೇಲೆ ಮಿಕ್ಕಿದ್ದು ನಾವು ನೋಡೋಣ ಯಾವ ರೀತಿ ಮಾಡ್ಬೇಕಂತ. ಯಾಕಂದರೆ ಇವತ್ತು ಒಬ್ಬ ಸೋಷಿಯಲ್ ವರ್ಕರ್ಗೂ ನೀವು ದುಡ್ಕೊಂಡು ಇದು ಮಾಡ್ಬೇಕಂದ್ರೆ ಇವ್ರಿಗೆ ತೊಂದರೆ ಕೊಡೋದು, ಕೇಸ್ ಹಾಕ್ಸೋದು, ಅವ್ರಿಗೆ ಭಯ ಹುಟ್ಸೋದು, ಆಮೇಲೆ ಕರೆದು ಅವ್ರ ಹತ್ರ ಹೋಗ್ಬೇಕು, ಅವ್ರ ಹತ್ರ ಹೋದಾಗ ಅವರು ಅವ್ರ ಹತ್ರ ಕಾಂಪ್ರಮೈಸ್ ಆಗಿ ಅವ್ರ ಜೊತೆಲಿ ಇದ್ದರೆ ಇವ್ರನ್ನ ಬಿಟ್ಬಿಡ್ತಾರಂತೆ. ಈ ಥರ ನಾನಾ ಕೇಸುಗಳಾಗಿದೆ, ಇವು ಒಂದೇ ಅಲ್ಲ.
ಸ್ಟೇಷನಲ್ಲಿ ಅಧಿಕಾರಿನ ಯೂಸ್ ಮಾಡ್ಕೊಳ್ಳೋದು, ಪೊಲೀಸ್ ಅಧಿಕಾರಿನ ಯೂಸ್ ಮಾಡೋದು, ಒಬ್ಬರ ಮೇಲೆ ಕೇಸ್ ಬುಕ್ ಮಾಡೋದು. ಕೇಸ್ ಬುಕ್ ಮಾಡಿದ್ರೆ ಅಧಿಕಾರಿ ಹೇಳ್ತಾರೆ, ಪೊಲೀಸ್ ಅಧಿಕಾರಿ ಹೇಳ್ತಾರೆ, ಶಾಸಕರ ಮನೆಗೆ ಹೋಗಿ ತಪ್ಪಾಯ್ತು ಅಂತ ಕೇಳಿ ಅಂತ. ಶಾಸಕರ ಮನೆಗೆ ಹೋಗಿ ತಪ್ಪಾಗಿ ಕೇಳಿದ್ರೆ ನೀನು ನನ್ನ ಜೊತೆಲಿದ್ದರೆ ನಿಮ್ಮ ಕೇಸ್ ಎತ್ಸ್ತೀನಿ, ಇಲ್ಲಾಂದ್ರೆ ಎತ್ಸಲ್ಲ. ಈ ಥರ ಯಾವ ರೀತಿ ನ್ಯಾಯ ಇದು? ಥ್ರೆಟ್ನಿಂಗ್ ಮಾಡೋದು ಇದೆಲ್ಲ ಚೆನ್ನಾಗಿ. ಅದು 4 ಬಾರಿ ಶಾಸಕರು ಅಂದ್ಕೊಂಡು ನಾವು ಹೆಮ್ಮೆಯಿಂದ ಮೆರೀತಾ ಇದ್ದಾರೆ. ಅವರಿಗೆ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಇರಬೇಕು, ಅರಿವು ಇರಬೇಕು. ಇದೆಲ್ಲ ಮಾಡೋದು ಒಳ್ಳೇದಲ್ಲ ಅನಿಸುತ್ತೆ.